ಹಾಯ್, ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಹೇಳ್ಹೊರಟಿರುವ ಸ್ಟೋರಿ ನಮ್ಮ ಮನೆ ಪಕ್ಕದಲ್ಲಿರುವ ಟೀಚರ್ ಹೆಂಡ್ತಿ ನನಗೆ ತುಲ್ಲು ಕೊಟ್ಟ ಸ್ಟೋರಿ. ಇದು ನಡೆದಿದ್ದು 2017 ರಲ್ಲಿ. ಅವರ ಮನೆಯಲ್ಲಿ 3 ಜನ ಮಾತ್ರ ಇದ್ದಿದ್ದು, ಗಂಡ, ಹೆಂಡತಿ, ಮಗಳು. ಗಂಡನ ವಯಸ್ಸು ಸರಿಸುಮಾರು 40, ಸ್ಯಾಮ್ಸಂಗ್ ವಯಸ್ಸು 34, ಮಗಳು 14. ನನ್ನ ಮನೆಯಲ್ಲಿ ಬಾಡಿಗೆ ಇದ್ದರು. ಅವಾಗ ನನ್ನ ವಯಸ್ಸು 25. ಕಟ್ಟುಮಸ್ತಾದ ದೇಹ. ಟೀಚರ್ ಹೆಂಡತಿಯ ಸ್ಟ್ರಕ್ಚರ್ 38, 30, 36 ಮೊಲೆಗಳು ಒಂದು ಕೆಯಲ್ಲಿ ಸಿಗುತ್ತಿದ್ದಿಲ್ಲ. ಟೀಚರ್ ಹೆಂಡತಿಯನ್ನು ಸರಿಯಾಗಿ ಮಾಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಅವರ ಮನೆಯಲ್ಲಿ ಜಗಳವಾಗುತ್ತಿರುವಾಗ ನಾನು ಹೋಗಿ ಬೀಡಿಸಿದೆ. ಇದಾದ ಸ್ವಲ್ಪ ದಿನಗಳ ನಂತರ ಟೀಚರ್ ಅವರ ಆಯಿಗೆ ಹುಷಾರಿಲ್ಲವೆಂದು 4 ದಿನಗಳ ಮಟ್ಟಿಗೆ ಊರಿಗೆ ಹೋದರು. ಟೀಚರ್ ಹೆಂಡತಿಗೆ ಒಬ್ಬರೇ ಮಲಗಲು ಭಯವಾಗಿ ನನ್ನನ್ನು ರಾತ್ರಿ ಮಲಗಲು ಕರೆದರು. ನಾನು ಊಟ ಮಾಡಿ ಹೋದೆ. ರಾತ್ರಿ ಸರಿಸುಮಾರು 2 ಗಂಟೆಗೆ ನನಗೆ ಎಚ್ಚರವಾಯಿತು. ಪಕ್ಕದಲ್ಲಿ ನೋಡಿದಾಗ ಅವರ ಲಂಗ ತೊಡೆಯವರೆಗೂ ಮೇಲೆ ಬಂದಿತ್ತು. ರಾತ್ರಿ ಮಲಗಿದಾಗ ನನ್ನ ಕಾಲು ಅವರ ಮೇಲೆ ಹಾಕಿಕೊಂಡು ಮಲಗಿದ್ದೆ. ನನ್ನ ಬೆನ್ನು ನಿಧಾನವಾಗಿ ಯಾರು ಮುಟ್ಟಿದಾಗ ಆಯಿತು. ನೋಡಿದರೆ ಟೀಚರ್ ಮಗಳು ನನ್ನ ಕೈಗಳನ್ನು ಟೀಚರ್ ಹೆಂಡತಿಯ ಮೇಲಿಟ್ಟಿದ್ದ ಹಾಗೆ ಸ್ವಲ್ಪ ಕಿಯ ಮೇಲೆ ತಂದು ಅವರ ಮೊಲೆ ಮುಟ್ಟಲು ಆರಂಭಿಸಿದೆ. ಮೆತ್ತಗೆ ಇತ್ತು. ಸ್ವಲ್ಪ ಹೊತ್ತದ ಬಳಿಕ ಅವಳು ರೆಸ್ಪಾನ್ಸ್ ಮಾಡುತ್ತಿದ್ದಳು. ನಾನು ಅವಳ ಕೈಯನ್ನು ತಗೊಂಡು ಆ ಸಾಮಾನಿನ ಮೇಲೆ ಇಟ್ಟುಕೊಂಡೆ. ಅವಳು ಹಾಗೆ ಹಿಂದೆ ಮುಂದೆ ಮಾಡುತ್ತಿದ್ದಳು. ನಾನು ನನ್ನ ಕೈಯನ್ನು ನನ್ನ ಎದೆಯ ಮೇಲೆ ಮೇಲಿನಿಂದ ತೆಗೆದು ಅವಳ ತುಲ್ಲಿನ ಮೇಲೆ ಇಟ್ಟೆ. ಅವಳು ತನ್ನ ಕಿಯೆ ಚಡ್ಡಿ ಒಳಗಡೆ ಹಾಕಿ ಮಜಾ ತಗೋತಿದ್ದಳು. ನಾನು ನನ್ನ ಕಿಯೆಯಿಂದ ಫಿಂಗರಿಂಗ್ ಮಾಡ್ತಿದ್ದೆ. ಅವಳಿಗೆ ಹಾಗೆ ಲಿಪ್ ಕಿಸ್ ಮಾಡ್ತಿದ್ದೆ. ಇಬ್ಬರು ಬೆತ್ತಲಾಗಿ ತಬ್ಬಿಕೋಡೆವು. ನನ್ನ ಸಾಮಾನು ಅವಳ ತುಲ್ಲಿಗೆ ಒತ್ತುತ್ತಿತ್ತು. ಹಾಗೆ ಒಂದು ಸರಿ ಜೋರಾಗಿ ಒಳಗಡೆ ತಲ್ಲಿದೆ. ಅವಳು ಕೂಗಲಿಲ್ಲ. ಹಾಗೆ ಹಿಂದೆ ಮುಂದೆ ಮಾಡುತ್ತಾ ಒಳಗಡೆ ನನ್ನ ರಸ ಸುರಿಸಿದೆ. ಅವಳು ಎದ್ದು ನನ್ನ ತುಣ್ಣೆಗೆ ಬಾಯಿ ಹಾಕಿ ಚೀಪುತಿಹಲು. ನಾನು ಅವಳ ಬಾಯಿಗೆ ಮಾಡಹಟ್ಟಿದೆ. ನಂತರ ಅವಳ ಮೊಲೆಗಳನ್ನು ಮನಸಾರೆ ಚೀಪಿದೆ. ಇದನ್ನು ಅವಳ ಮಗಳು ನೋಡಿದ್ದಾಳೆ. ನೋಡಿ ಏನು ಮಾಡ್ತೀಯ ಅಂದಳು. ನಾನು ಏನಿಲ್ಲ ಅಂದೆ. ನಾನು ಅಪ್ಪಗ ಹೇಳ್ತೀನಿ ಅಂದಳು. ಇದನ್ನು ಕೇಳಿ ಅವರ ತಾಯಿ ಏನಿಲ್ಲ, ನನ್ನ ಹೊಟ್ಟೆ ನೋಯ್ತಿತ್ತು, ಅದಕ್ಕೆ ಮಸ್ಸಾಜ್ ಮಾಡಿದ ಅಂದ್ರು. ಅವಳು ಕೇಳಿಲ್ಲ. ಸರಿ ನಂಗೂ ಹೊಟ್ಟೆ ನೋಯ್ತಿದೆ ಅಂದ್ಲು. ನಾನು ಸರಿ ನಿಂಗು ಮಸ್ಸಾಜ್ ಮಾಡ್ತೀನಿ ಅಂದೆ. ಅವಳು ಹೂ ಅಂದಳು. ಸರಿ ಅಂದು ಅವಳ ತಾಯಿ ಕಡೆ ನೋಡಿದೆ. ಅವಳು ಏನು ಹೇಳಲಿಲ್ಲ. ನಾನು ನನ್ನ ಕಿಯನ್ನ ಅವಳ ಎಳೆಯ ಮೊಲೆ ಮೇಲಿಟ್ಟೆ. ಮೆಟ್ಟಗಿದ ಅವಳಿಗೂ ಹೊಟ್ಟೆ ಮೇಲೆ ಇನ್ನೊಂದು ಕಿಯೆ ಹಾಕಿ ಸಾವಿರತಿದ್ದೆ. ಅವಳಿಗೆ ಮಜಾ ಬಂದಿದೆ. ಅವಳ ತುಲ್ಲಿಗೆ ಬಾಯಿ ಹಾಕಿದೆ. ಬಿಸಿಯಾಗಿತ್ತು ಅವಳ ಯೋನಿ. ನಾನು ತುಲ್ಲನ್ನು ಚೀಪುತ್ತ ನಳಿಗೆ ಹಾಕಿ ನೆಕ್ಕುತ್ತಿದ್ದೆ. ತುಲ್ಲನ್ನು ಕಿಸಿದು ನನ್ನ ತುಣ್ಣೆ ನುಗ್ಗಿಸಿದೆ. ಅವಳು ವಿಲ ವಿಲ ನುಲಿಯುತ್ತಿದ್ದಳು. ನನ್ನ ತುಣ್ಣೆ ದಪ್ಪವಾಗಿತ್ತು. ಅವಳ ತುಲ್ ಹಟ್ಟುತ್ತಾ ಹಟ್ಟುತ್ತಾ 2 ತಾಸು ಆಯಿತು. ನನ್ನ ತುಣ್ಣೆ ರಸವೆಲ್ಲ ಒಳಗೆ ಹೋಯಿತು. ಮತ್ತೆ ನನ್ನ ತುಣ್ಣೆಯ ಹಿಡಿತ ಕಡಿಮೆಯಾಯಿತು. ತದನಂತರ ಅವಳು ನನ್ನ ತುಣ್ಣಿ ಬಾಯಲ್ಲಿ ಇಟ್ಟುಕೊಂಡು ಚೀಪುತ್ತಾ ಕ್ರಮೇಣ ನಾಲಿಗೆ ಇಂದ ಅವಳ ಮೊಲೆಯನ್ನು ಸವರಿದೆ. ಹೀಗೆ ಅವತ್ ದಿನ ಮುಗಿಯಿತು. ಮುಂದಿನ ಕಥೆಯನ್ನು ತಿಳಿಸಲು ನಿಮ್ಮ ಪ್ರತಿಕ್ರಿಯೆಗೆ ಕಾಯುತ್ತಿರುತ್ತೇನೆ. ತಪ್ಪುಗಳಿದ್ದಲ್ಲಿ ಕ್ಷಮಿಸಿ. ಭಾಗ 2ರ ಬಗ್ಗೆ ಸ್ವಲ್ಪ ವೇಟ್ ಮಾಡಿ.